ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ಲರೂ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ಆ, ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಲಿ ಲತಾ ಮೇಡಮ್ ಅವರು ತಮ್ಮ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಂದು ಆಟೋಟ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ಭಗವಂತ ಶನೇಶ್ವರ ಸ್ವಾಮಿ ಆಶೀರ್ವಾದ, ಶಿವಕುಮಾರ ಸ್ವಾಮಿ ಆಶೀರ್ವಾದ ಸಿಗ್ಲಿ. ಅವರೆಲ್ಲ ಸ್ನೇಹಿತರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಆ, ದೇವ್ರ ಮಕ್ಕಳು ಹೊಟ್ಟೆನ ನೀವು ತುಂಬಿಸ್ತಾ ಇದ್ದೀರಾ, ನಿಮ್ಮ ಹೊಟ್ಟೆನ ಆ ಭಗವಂತ ತುಂಬಿಸ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹುಟ್ಟುಹಬ್ಬದ ಶುಭಾಶಯಗಳು. Happy birthday to you. Happy birthday. ಮದುವೆ ಆಗ್ತಾರಂತೆ. ಗಜ ಇಲ್ಲಿ ನೋಡು,
ನೋಡೋಣ
ಇದನ್ ಮದುವೆ ಆಗ್ತಾರಂತೆ. ಗಜ ಇಲ್ಲಿ ನೋಡು.
ನೋಡೋಣ
ಮದ್ವೆ ಆಗು ಗಜ. ಯಾಕೆ ಅಮ್ಮ ಇಲ್ವಾ, ಚಂದ ಇಲ್ವಾ?
ನೋಡೋಣ, ಸ್ವಲ್ಪ ದಿನ ಬಿಡೋಣ ನಿಮ್ದು.
ಸ್ವಲ್ಪ ದಿನ ಆದ್ಮೇಲೆ ಆಯ್ತ್ಯಾ?
ನೋಡೋಣ, ನಾನು ಹೇಳಿಲ್ಲ ಬೇಡಪ್ಪ,
ರಿಂಗ್ ರಿಂಗ್ ಹಾಕ್ಬಿಡ್ತಿ ಇವಾಗ, ರಿಂಗ್ ಹಾಕಿರೋ.
ಈಗ ವಯಸ್ಸಾಗಿಲ್ವಾ ನಿನಗೆ?
ಇನ್ನೂ ವಯಸ್ಸಾಗಿಲ್ಲ, ಇನ್ನು ಇಪ್ಪತ್ತೆರಡು ವಯಸ್ಸು,
ಹೆಂಗ್ ಹೇಳೋದು ನಿಂಗೆ ವಯಸ್ಸಾಗಿಲ್ಲ ಅಂತ? ಆ ದೊಡ್ಡನಾಗಿದ್ಯಾ ಕಣ ನೀನು.
ಇನ್ನೂ ಆಗಿಲ್ಲ, ಮೀಸೆ ಬಂದಿಲ್ಲ.
ಅದ್ ಹೆಂಗ್ ಹೇಳೋದಪ್ಪ ದೊಡ್ಡನಾಗಿಲ್ಲ ಅಂತ? ಮೀ ಮೀಸೆ ಬಂದ್ಮೇಲೆ ಆಯ್ತೀಯ ಒಲಿ?
ನಾನು ಯಾವುದೇ ಹೇಳಿದೆ ಎಲ್ಲ ಚಾರಣಕ್ಕೆ ಹೇಳಿದ್ವಿ.
ಏನ ಅವ್ನು ಮೀಸೆ ಬರೋವರೆಗೂ ವೆಯ್ಟ್ ಮಾಡ್ಬೇಕಮ್ಮ.
ಅಂಜಲಿ ಅಷ್ಟೊತ್ತಕ ಕಾಯ್ತೀಯಾ? ಕಾಯ್ತಾಳೆ ಗಜ, ಕಾಯ್ತಾಳೆ ಅಂತ ನೋಡು.
ಓಲ ಕಾರಣ.
ಹಾ, ಎಂತ ಕರ್ಮ ಇದು ಅಂತ ಇದೆಯಾ?
ಹ್ಞೂ. ಇಲ್ಲ, ಏನು ಮಾಡೋಣ ನಂಗೆ.
ಬೇಜಾರ್ ಮಾಡ್ತೀಯ ಅವಳಿಗೆ ಇವಾಗ?
ಇಲ್ಲಪ್ಪ.
ಬೇಜಾರ್ ಮಾಡೆಲ್ಲ ಕಳಿಸ್ಬೇಡ ನೀನು.
ಇಲ್ಲಪ್ಪ.
ಮತ್ತೆ ಒಪ್ಕೋ.
ಗಜ ನೋಡ, ಇಂಥ ಆಫರ್,
ನೋಡಿ ಇಲ್ಲಿ ನಿನ್ನ ಹುಡಿಕೊಂಡು ಅಲ್ಲಿಂದ ಬಂದವ್ರೆ, ಅವ್ರಿಗೆ ಬೇಜಾರ್ ಮಾಡೋದು ತಪ್ಪು ತಾನೆ?
ಅಲ್ಲಲ್ಲ.
ಎಂತ ಆಫರ್ ಗಜ ನಿಮ್ಗೆ.
ಬೇಜಾರ್ ಮಾಡ್ತೀಯ ಇಲ್ವಾ?
ಇಲ್ಲ.
ಮತ್ತೆ ಒಪ್ಕೊಂಬಿಡು.
ಅದು
ನೋಡು ಅಳ್ತಾಳ ಅವಳು, ನೋಡಲ್ ಕಣ್ಣಲ್ಲಿ ನೀರ್ ತುಂಬ್ಕೊಂಡವಳು, ಅಳ್ತಾಳೆ ಇವಾಗ.
ತಪ್ಪು ಇಲ್ಲ, ಅವ್ರು ಸಂತೋಷ ಸಂತೋಷಕ್ಕೆ ಬಿಡಿ.
ಸಂತೋಷ ಇಲ್ಲ, ಬೇಜಾರಾಗೋಳು ನೋಡು.
ಅವ್ರು ಬೇಜಾರಾಗ್ಬೋದು, ನಾನು ಬೇಜಾರಾಗ್ಬೇಕಷ್ಟೇ ಈಗ.
ಹೋಗ ಆಯ್ತು, ಇವತ್ ನೋಡು, ಇವತ್ತು ಹೋಗಿ ಫುಲ್ಲು ನೈಟ್ ಎಲ್ಲ ಹತ್ಕೊಂಡ್ ಕೂತ್ಕೊಂತಾಳೆ.
ಅಲ್ಲ ಅಲ್ಲ, ಇಲ್ಲ, ನನಗಿಲ್ಲ.
ನಿಜವಾಗ್ಲೂ ಅಳ್ತಾಳೆ.
ಏ ಬಿಡು ಬಿಡು ಬಿಡು, ಹಾಕ ಬಿಡ ಬಿಡು.
ಇಲ್ಲಿ ಬಂದು ಬೇಜಾರ್ ಮಾಡಿ ಕಳಿಸ್ತೀಯ ಅವಳನ್ನ?
ಹಾಕಬೇಡ ಬಿಡು. ಹೋಗ.
ಅಯ್ಯೋ ಹೇಳ್ಬಿಡು ಒಲಿ.
ಆಯ್ತು, ಇವಾಗ ಏನ್ ಹೇಳ್ತೀಯ ಹೇಳು, ಏನ್ ಹೇಳ್ ಏನ್ ಏನ್ ಹೇಳ್ತೀಯ ಹೇಳು, ಲಾಸ್ಟ್
ಏನು?
ಬಾಮ್ಮ ಮುಂದೆ ಬಾಮ್ಮ, ಅದೇನ್ ಹೇಳಮ್ಮ,
ಫೈನಲ್ ಹೇಳ್ಬಿಡು.
ಏನಂತ ಹೇಳೋಣ?
ಏನ್ ಹೇಳ್ತೀಯ ಹೇಳು, ಏನ್ ಏನ್ ಲವ್ ಮಾಡ್ತೀಯ, ಮದ್ವೆ ಆಗ್ತೀಯ, ಏನು ಎಂತ?
ಮಾಡಲ್ವಾ?
ಫ್ರೆಂಡ್ ಬೇಕಾ, ತಂಗಿ ಬೇಕಾ, ಏನಾಗ್ಬೇಕು ಹೇಳು?
ಏನು ಬೇಡ. ಫ್ರೆಂಡ್ ಸಾಕು.
ಫ್ರೆಂಡು, ತಂಗಿನೂ ಬೇಡ.
ತಂಗಿ ಬೇಕು.
ಫ್ರೆಂಡು ಒಂದೇ ಇಲ್ಲ, ಫ್ರೆಂಡ್ ಅಂದ್ರೆ ಮದ್ವೆ ಆಗ್ಬೋದು, ತಂಗಿ ಅಂದ್ರೆ ಮದ್ವೆ ಆಗಕ್ಕಾಗಲ್ಲ.
ಫ್ರೆಂಡು ತಂಗಿ ಒಂದೇನಾ? ಮತ್ತೆ ಏನು ಫ್ರೆಂಡ್ ಸೇರಿ ಬಾ. ಆ ತಂಗಿ ಅಷ್ಟೆ.
ಏ
ಏ
ಫ್ರೆಂಡು ಅಂತ ಮನ್ಸಾರ ಹೇಳ್ಬಿಟ್ಟು ಇವಾಗ ತಂಗಿ ಅಂತ ಇದೆಯಾ?
ಅಂದ್ರೆ ಅವ್ನ್ ಏನ್ ಗೊತ್ತಾ ಬೇಜಾರಾಗಿರೋದು, ನಾನು ಇಷ್ಟು ದಪ್ಪ ಇದೀನಿ, ಆ ಹುಡುಗಿ ಸಣ್ಣ ಇದ್ದಾಳೆ ಬೇಡ ಅಂತ ರಿಜೆಕ್ಟ್ ಮಾಡ್ತಿರೋದು ಅವನು.
ಶಿವ ಶಿವ.
ನಮ್ಮ ಅಣ್ಣ ರೆಡಿ ಮಾಡ್ತಾರ ಅವನ್ನ ಸಣ್ಣ ಮಾಡಿ. ಒಂದ್ ಸೆಕೆಂಡ್ ಮಾಡ್ಬಿಡು. ಹಾ, ಈ ಅಷ್ಟೇ ಮುಗೀತು, ಎಂಗೇಜ್ಮೆಂಟ್ ಆದಂಗೆ
ಕಾಕ ಹೇಳ ಹೇಳ ಹೇಳ,
ಆಯ್ತು ಅಷ್ಟೇ.
ಅಷ್ಟೇ. ಹ್ಮ್.
ಬನ್ನಿ.